ಫ್ರೆಂಡ್ಸ್, ಸೂಪರ್ ಆಗಿತ್ತು. ನಾನು ಈ ಮನೆ ಎಲ್ಲ ನೋಡಿದ್ವಿ. ಇವಾಗ ಮನೆ ಸುತ್ತಮುತ್ತ ಹೊರಗಡೆ ಹೇಗಿದೆ ನೇಚರ್, ನೇಚರ್ ಹೇಗಿದೆ, ಮರ ಹತ್ತೋದು, ಮರ ಇಳಿಯೋದು, ಯಾವುದಾದ್ರೂ ಹಣ್ಣು ಕೊಂಬೆ ಏನಿದೆ ಎಲ್ಲ ನೋಡೋಣ ಬನ್ನಿ, ತೋರಿಸ್ತೀನಿ ನಾನು. ಇಲ್ಲಿ ಬನಾನಾ ಟ್ರೀ ಇಟ್ಕೊಂಡಿದ್ದಾರೆ. ಬನಾನಾ ಇನ್ನೇನು ಬಂದಿದೆ, ಯಾವುದಾದ್ರೂ ಕೋತಿಗಳೆಲ್ಲ ಬಂದರೆ ತಿನ್ಕೊಬಿಡುತ್ತೋ ಏನೋ ಗೊತ್ತಿಲ್ಲ. ಒಬ್ಬ ಅಂಕಲ್ ಬರ್ತಾ ಇದ್ದಾರೆ, ಮಾತಾಡ್ಸೋಣ. ಅಂಕಲ್, ಹಿಂಗೆ ಎನ್ನ ಇರ್ಕು?
ഇതെല്ലാം പിന്നെ വയൽ വയൽ വയൽ.
ಓನ್ಲಿ ಫಾರೆಸ್ಟ್, ಫಾರೆಸ್ಟ್, ವೈಲಿ, ವೈಲಿ ಮೀನ್ಸ್ ಫಾರೆಸ್ಟ್.
ആ, ഫോറസ്റ്റ്. വയൽ. ആ, ഫോറസ്റ്റ്.
ಮಲಯಾಳಂ.
മലയാളം.
ಉಂಗ ಪೇರು?
എൻ്റെ പേര് തമ്പാൻ.
ತಂಬ. என்ன என்ன பண்ணிட்டீங்க?
ഞാൻ പുല്ല് പോയി പശുവിന് പുല്ല് കൊടുക്കാൻ വേണ്ടി പോയി.
ಪ ಪಸುವಿನ ಪುಲ್ಲು. <laughs> ನನಗೆ ಮಲಯಾಳಂ ಮಲಯಾಳಂ ಅರಿಯೋ, எனக்கு ಕೊಂಚ ಕೊಂಚ ಅರಿಯೋ.
ആ ആ.
<laughs> ಬಾಯ್. ನೋಡಿ ಅಂಕಲ್ ಇವಾಗ ಮಲಯಾಳಮಲ್ಲಿ ಅವರು ನನಗೆ ಹೇಳಿದ್ರು ಹುಲ್ ಕರ್ಕೊಬರಕ್ಕೆ ಹೋಗಿದ್ರಂತೆ. ಇವಾಗ ಹುಲ್ಕ ನೆಕ್ಸ್ಟ್ ವೀಡ ವೀಡಾ ಉಂಗಳಿಗೆ ಉಂಗಳ ವೀಡಾ.
ആ, ഈ വീട്ട് ആ വീട്ടിൻ്റെ തൊട്ടപ്പുറം തന്നെ വീട്.
Okay, nice, thank you, bye. <laughs> ನೋಡಿ, ನಾವು ಹೊಸ ಜನಗಳನ್ನ ಮಾತಾಡ್ಸೋದು, ಅವ್ರ ಜೊತೆ ಇಂಟ್ರಾಕ್ಟ್ ಮಾಡೋದಂದ್ರೆ ನನಗೆ ತುಂಬ ಇಷ್ಟ. ಯಾರು ಯಾಕೆ ಅಂತಂದರೆ ಅವ್ರ ಜೊತೆ ಅವ್ರಿಗೆ ಲ್ಯಾಂಗ್ವೇಜ್ ನಮ್ಮ ಲ್ಯಾಂಗ್ವೇಜ್ ಬರಲ್ಲ, ನಮ್ಮ ಲ್ಯಾಂಗ್ವೇಜ್ ಅವ್ರಿಗೆ ಬರಲ್ಲ, ಅವ್ರ ಲ್ಯಾಂಗ್ವೇಜ್ ನಮ್ಗೆ ಬರಲ್ಲ. ಆದರೂ ಮಾತಾಡ್ತಾ ಮಾತಾಡ್ತಾನೆ ಲ್ಯಾಂಗ್ವೇಜ್ ಬರುತ್ತೆ. ಅದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇದು ನಾವು ಯಾವಾಗಲೂ ನೀರಿರೋ ಜಾಗದಲ್ಲಿ ಮಾತ್ರ ಬೆಳೆಯುತ್ತೆ ಇದು. ಇದು ನೀರಿರೋ ಜಾಗದಲ್ಲಿ ಬೆಳೆಯುತ್ತೆ ಅಂತಂದರೆ ಇದನ್ನ ಅಂದರೆ ಒಂದು ಪಲ್ಯ ಮಾಡ್ತಾರೆ. ಇದನ್ನ ತೆಗೆದ್ಬಿಟ್ಟು ಏನು ಅಂದರೆ ಈ ಥರ ರೌಂಡ್ ಮಾಡಿ ಬಜ್ಜಿ ಮಾಡ್ತಾರೆ, ಮತ್ತು ಸಾಂಬಾರು ಮಾಡ್ತಾರೆ. ಇದನ್ನ ನಾನು ಜಾಸ್ತಿ ನೋಡಿದ್ದೀನಿ, ಮಲಯಾಳಂ ಅವರು ಜಾಸ್ತಿ ಮಾಡ್ತಾರೆ. ಇದನ್ನ ನೀರಿರೋ ಜಾಗದಲ್ಲಿ ಬರುತ್ತೆ. ಆದರೂ ಇಲ್ಲಿ ನೀರು ಹರಿಯುತ್ತೋ ಏನೋ ಗೊತ್ತಿಲ್ಲ, ಇಲ್ಲೂ ಜಾಸ್ತಿ ಬೆಳ್ಕೊಂಡಿದೆ. ಈ ಮರ ಯಾಕೋ ಪಾಪ ಎಲ್ಲ ತಿನ್ಕೊಂಡ್ಬಿಟ್ಟಿದೆ ಏನೋ ಗಿಡಗಳೆಲ್ಲ. ಇದ್ರಲ್ಲೆಲ್ಲ ಗ್ರೀನರಿ ಗ್ರೀನರಿ ಎಲ್ಲ ಬಂದ್ಬಿಟ್ಟಿದೆ, ಸಖತ್ತಾಗಿದೆ. ಈ ಹುಲ್ಲಿನ ಗಿಡ ಮಾತ್ರ ದು ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ನನಗೆ ಮರ ಹತ್ತೋ ಚಾನ್ಸ್ ಸಿಕ್ಕಿದ್ರೆ ಹತ್ತು ಬಿಡ್ತೀನಿ, ಬನ್ನಿ. ಇಲ್ಲಿ ತೋಟ ಥರನೂ ಇದೆ, ಇಲ್ಲೊಂದು ಮನೆ ಇದೆ ರೀ, ಸಕ್ಕತ್ತಾಗಿರೋ ಒಂದು ಮನೆ ಇದೆ. ಹೂದ್ ಗಿಡಗಳು ಏನು ದೊಡ್ಡ ದೊಡ್ಡಕ್ಕೆಲ್ಲ ಬಂದ್ಬಿಟ್ಟಿದೆ ಇಲ್ಲಿ. ಅಲ್ಲಿ ಏನು ಸಖತ್ತಾಗಿದೆ ಮರಗಳಂತೂ, ಯಾವ ಕಡೆ ನೋಡಿದ್ರು ಎಲ್ಲ ಥರ ಇದೆ. ಮರ ಹತ್ಬಿಟ್ಟು ಆ ಕಡೆಯಿಂದ ಹೋಗಿ ನೀನು ಅಲ್ಲೇ ನಿಂತ್ಕೋ. ಮರ ಹತ್ಬಿಟ್ಟು ಹೋಗ್ಲಾ ನಾನು? ಆ ಕಷ್ಟಪಟ್ಟಿದ್ದೀನಿ ನಾನು, ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಒಂದು ವಿಡಿಯೋ ಮಾಡ. ಯಾರ್ದ ತೋಟ ಯಾರ್ದ ಮನೆ. ಹೋಗ್ಬಿಟ್ಟೆ, ಹೂವು ಕಿತ್ಕೊಂತ ಇದ್ದೀನಿ ಪಾಪ. Aunty, just video making, video making. ಅಲ್ಲ ಆಂಟಿ ಬಂದ್ಬಿಟ್ಟಿದ್ದಾರೆ ಪಾಪ, ನನಗೆ ತುಂಬಾ ಖುಷಿ ಆಯ್ತು ನನಗೆ ಇಲ್ಲಿ. ಆ ವಿಡಿಯೋ ಮೇಕಿಂಗ್, ವಿಡಿಯೋ ಮೇಕಿಂಗ್. ಆ ಆ ಮಲಯಾಳ ಮರ್ಯಾದೆ ಎನಕು. ನೋಡಿ ಪಾಪ ಅವರು ಯಾರು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಆಂಟಿ ನೋಡಿ ನನ್ನ ಮಾತಾಡ್ಸಕ್ ಬಂದ್ರು, ಯಾರಿದ್ದಾರೆ ಏನಕ್ಕೆ ಅಂತ ಅಂದ್ಬಿಟ್ಟು. ಅರಿಯೋ ಅರಿಯೋ ಓಕೆ ಮನಸ್ಸಲಾಯೋ ಆಯ್ತು ಚೆನ್ನಾಗಿರು ಅಂತ ಹೇಳಿದ್ರು. ಈ ಹೂವು ಕಿತ್ಕೊಂಡಿದ್ದೀನಿ ಅಂತ ತೋರಿಸ್ದೆ, ಯಾಕೆ ಅಂತ ಕೇಳಿದ್ರು. ಪಾಪ ಯಾರೋ ಅವರು ಅವ್ರ ಜಾಗಕ್ಕೆ ಬಂದ್ರೆ ಗೊತ್ತಾಗುತ್ತಲ್ವಾ ಹಂಗೆ. ಸೊ ಇವಾಗ ಹೋಗೋಣ. ಒಂದು ಹೂವು ಕೀಳಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ನಾನು ಅಷ್ಟೇ, ಇನ್ನೇನಿಲ್ಲ. ಅಮ್ಮ ನೋಡಿ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಒಂದು ವಿಡಿಯೋ ಮಾಡೋಕ್ಕೋಸ್ಕರ. ಜಂಪ್ ಮಾಡ್ಲಾ? ಜಂಪ್ ಮಾಡ್ಲಾ? Can I jump? ಸಖತ್ತಾಗಿ ಜಂಪ್ ಮಾಡಿದೆ, ಸೂಪರ್ ಆಗಿತ್ತು. ಈ ಕಾಡೆಲ್ಲ ಇದು ತೊಂಡೆಕಾಯಿ ಸೊಪ್ಪು ಅಂತ ಹೇಳ್ತಾರೆ. ತೊಂಡೆ ತೊಂಡೆಕಾಯಿ ಬರುತ್ತೆ, ತೊಂಡೆಕಾಯಿ ಇಲ್ಲ ಇವಾಗ. ತೊಂಡೆಕಾಯಿ ಬಂದಾಗ ತೊಂಡೆಕಾಯಿ ಕಿತ್ಕೊಳ್ಳೋಣ. ಇವಾಗ ಸೊಪ್ಪಿದೆ, ಸೊಪ್ಪು ಕಿತ್ಕೊಂಡು ಇದು ಮಾಡ್ಬೋದು. ಸೊ ನಾನು ಒಂದು ಹೂವು ಕಿತ್ಕೊಂಡಿದ್ದೀನಿ, ಒಂದು ಎಲೆ ಕಿತ್ಕೊಂಡಿದ್ದೀನಿ. ಇದು ಇವತ್ತು ಸಾಯಂಕಾಲ ನನಗೆ ಬಸ್ ಇದೆ, ಹೋಗಬೇಕು. ಇದು ತೊಂಡೆಕಾಯಿ ಸೊಪ್ಪೇನೆ. ಈ ಥರ ಜಾಸ್ತಿ ದೊಡ್ಡ ದೊಡ್ಡದು ತುಂಬ ಸ್ಟ್ರಾಂಗ್ ಇರುತ್ತೆ ಈ ವೈ ಹಗ್ಗ. ಹಾಂ ಕಿತ್ತಾಕ್ಬಿಡ್ತಾ ಇದ್ದೀನಿ ಪಾಪ. ತುಂಬ ಸ್ಮೆಲ್ಲು ಒಂಥರ ಗ್ರೀನರಿ ಆಗೈತೆ. ಮತ್ತೆ ಬನ್ನಿ ಇಲ್ಲಿ ತೋರಿಸ್ತೀನಿ ನಾನು. ಇಲ್ಲಿ ಮುಟ್ಟಿದ್ರೆ ಮುನಿ ಐತೆ, ಮುಟ್ಟಿದ್ರೆ ಮುನಿ. ಇಲ್ಲಿ ನೋಡಿ ಕಾ ಮುಟ್ಟಿದ್ರೆ ಮುನ್ಸ್ಕೊಂಬಿಡುತ್ತೆ ಇದು. ಆದರೆ ಮುಟ್ರೆ ಮುನಿ ಎಲ್ಲ ಕಡೆನೂ ಇದೆ, ನಮ್ಮೂರಲ್ಲೂ ಇದೆ, ನನಗೆ ಗೊತ್ತು. ನನಗೆ ಈ ಸೊಪ್ಪಂದ್ರೆ ತುಂಬ ಇಷ್ಟ. ಆ್ಯಕ್ಚುಲಿ ಈ ಸೊಪ್ಪನ್ನ ಇದನ್ನ ವಾಶ್ ಮಾಡಿಬಿಟ್ಟು ಅಂದರೆ ಬಾಯಲ್ಲಿ ಹಾಕೊಂಡು ತಿಂದರೆ ಯಾರ್ಯಾರಿಗೂ ಮೂಲವ್ಯಾಧಿ ಇರುತ್ತಲ್ಲ ಅವ್ರಿಗೆಲ್ಲ ತುಂಬ ವಾಸಿ ಆಗುತ್ತಂತೆ. ಅಂದರೆ ಯಾರಾದ್ರೂ ಮೋಷನ್ ಪ್ರಾಬ್ಲಮ್ ಇರುತ್ತಲ್ಲ, ಇದನ್ನ ತಿಂದರೆ ಮೋಷನ್ ಪ್ರಾಬ್ಲಮ್ನ ಸಾಲ್ವ್ ಆಗುತ್ತಂತೆ. ಫಸ್ಟು ಇದು ಈ ಎಲೆನ ತೊಗೊಂಡು ಬಂದು ಉಪ್ಪಿನ ನೀರಲ್ಲಿ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಚ್ ಬಾಯಲ್ಲಿ ಅಗ್ದಿ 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 ನೊರೆ ನೊರೆ ಥರ ಬರುತ್ತೆ ಇದು. ಅದನ್ನ ನುಂಗಿದ್ರೆ ಮೋಷನ್ ಪ್ರಾಬ್ಲಮ್ ಏನೂ ಇರಲ್ಲ ನಿಮಗೆ. ಅರ್ಲಿ ಮಾರ್ನಿಂಗ್ ಇದನ್ನ ತಿಂದರೆ ನಿಮ್ಗೆ ಮೋಷನ್ ಪ್ರಾಬ್ಲಮ್ ಹೋಗುತ್ತೆ. ಇದನ್ನ ಯೂಸ್ ಮಾಡಿ ಅಂತ ನನಗೆ ಒಬ್ಬ ತಾತ ಹೇಳಿದ್ರು, ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಶೋರಾಗಿ ಗ್ಯಾರಂಟಿ ವರ್ಕ್ ಆಗುತ್ತೆ, ಓಕೆನಾ? ಸರಿ, ಈಗ ಮಾಡಿದಾಯ್ತು, ನಾವು ವಾಪಸ್ ಹೋಗೋಣ, ಸಾಕು ಇಷ್ಟೇ. ಅಲ್ಲಡಿ ಈ ಕಡೆ ಎಲ್ಲ ಸುತ್ತ ಕಾಡು, ಎಲ್ಲ ಕಡೆನೂ ಕಾಡಿದೆ. ಅಲ್ಲಲ್ಲೇ ಒಂದೊಂದು ಮನೆ ಇದೆ. ಯಾರು ಒಂದೊಂದು ಎಕರೆಗೆ ಒಂದೊಂದು ಮನೆ ಕಟ್ಕೊಂಡಿದ್ದಾರೆ. ಇಲ್ಲಿ ಯಾರು ಜಾಗಗಳನ್ನ ಸೇಲ್ ಮಾಡಲ್ಲ. ಅವ್ರ ಮನೆ, ಅವ್ರ ತೋಟ, ಅವ್ರ ಹೊಲ ಅನ್ನೋ ಥರ ಅಲ್ಲೊಂದು ಯಾವುದೋ ಮನೆ ಇದೆ, ಇಲ್ಲೊಂದು ಯಾವುದೋ ಮನೆ ಇದೆ, ಅಲ್ಲೊಂದು ಯಾವುದೋ ಮನೆ ಇದೆ. ಆ ಥರ ತುಂಬ ಗ್ಯಾಪ್ ಗ್ಯಾಪಲ್ಲಿ ಒಂದು ಮನೆ ಇದೆ. ಇಲ್ಲೂ ಒಂದು ಮನೆ ಇದೆ, ಇದ್ರ ಒಳಗಡೆ ಇದೆ, ಕಾಣಿಸ್ತಾ ಇಲ್ಲ ನಿಮಗೆ. ಆ ಮರ ತೆಂಗಿನ ಮರ, ಹಲಸಿನ ಮರ, ಮತ್ತು ಅಡಿಕೆ ಮರ ಎಲ್ಲ ಇದೆ. ಸಖತ್ತಾಗಿದೆ. ಇಲ್ಲೊಂದು ಪಪ್ಪಿ ಇದೆ, ನಾನು ತೋರಿಸ್ತೀನಿ ಬನ್ನಿ. ಪೀಕು ಪೀಕು ಪೀಕು, ಇವನೇ ಪೀಕು. ಇಲ್ಲಿಗೆ ಬಂದಾಗ ನನಗೆ ಫ್ರೆಂಡ್ ಆಗಿದ್ದಾನೆ, ಹೊಸದಾಗಿ ಫ್ರೆಂಡ್ ಆಗಿದ್ದಾನೆ, ಯಾವಾಗಲೂ ನಮ್ಮ ಜೊತೆ ಮಾತಾಡ್ತಾನೆ. ಇವನು ವಾಕಿಂಗ್ ಬಂದಿದ್ದಾನೆ ಇವಾಗ. Peeku, so come Peeku, come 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 come. ಇಲ್ಲಿ ನೋಡಿ ಪೀಕು ಅಂತ ಇವನು ಸಕಲಾಗಿದ್ದಾನೆ. ಇವನ್ ಇವನ್ ಕಂಡ್ರೆ ನನಗೆ ತುಂಬ ಇಷ್ಟ. ಪೀಕು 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 ಪೀಕು. ಇವನು ಬಂದು ಬಂದು ನಮ್ಮ ಜೊತೆ ಎಲ್ಲ ಫ್ರೆಂಡ್ ಆಗ್ಬಿಟ್ಟಿದ್ದಾನೆ. ನಮ್ಮ ಮನೆಯಿಂದ ಎದುರುಗಡೆ ಇದ್ದಾನೆ. ಶೂಟಿಂಗ್ ಮನೆಗೆ ಬಂದಿದ್ದೀವಿ ಈಗ, ನಮ್ಮದೇ ಮನೆ ಆಗ್ಬಿಟ್ಟಿದೆ. ಎಷ್ಟು ಸಖತ್ತಾಗಿದ್ದಾನೆ ನೋಡಿ. ಯಾರಿಗಿಷ್ಟ ಆಯಿತು? ನನಗೆ ಪಪ್ಪಿಗಳಂದ್ರೆ ತುಂಬ ಇಷ್ಟ. ಅವನಿಗೆ ಎತ್ಕೊಂಡಿರೋದು ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಬಿಡು ಬಿಡು ಅಂತ ಹೇಳ್ತಾ ಇದ್ದಾನೆ. <laughs> ನನಗೆ ಗೊತ್ತಾಗುತ್ತೆ ಅವ್ನು ಮಾತಾಡೋದು, ಅವ್ನು ಸೆನ್ಸ್ ಮಾಡೋದೆಲ್ಲ ಗೊತ್ತಾಗುತ್ತೆ. ಸೊ ಆಚೆ ಬಿಟ್ಬಿಟ್ರೆ ಅವ್ನ ಪಾಡ್ಗೆ ಅವ್ನು ಫ್ರೀ ಬರ್ಡ್ ಥರ ಆಟ ಆಡ್ಕೊಂಡು ಅವನಿಗೆ ವಾಕಿಂಗ್ ಮಾಡ್ಕೊಂಡು ಬರ್ಬೋದು. ಎತ್ಕೊಂಡ್ಬಿಟ್ರೆ ಅವ್ನಿಗೆ ಇರಿಟೇಷನ್ ಆಗುತ್ತೆ. So Peeku walk, Peeku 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 Peeku. Okay Peeku, say bye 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 Peeku. Peeku ನೋಡಿ, ಅವನು ವಾಕಿಂಗ್ ಬರೋ ಟೈಮ್ ಆಯಿತು. ಕರೆಕ್ಟಾಗಿ ಐದೂವರೆ ಆರು ಗಂಟೆ ಆಗಿದೆ ಇವಾಗ. ಸಖತ್ತಾಗಿ ವಾಕಿಂಗ್ ಮಾಡಿಕೊಂಡು ಊಟ ಮಾಡಿರೋದೆಲ್ಲ ಡೈಜೆಸ್ಟ್ ಮಾಡಿಕೊಂಡು ಅವನು ಸುಸ್ಸು ಟಾಯ್ಲೆಟ್ ಮಾಡ್ಕೊಂಡು ಹೋಗ್ತಾನೆ. ಅವನಿಗೆ ತುಂಬ ಖುಷಿಯಾಗಿದೆ ಈ ವೆದರಲ್ಲಿ, ಈ ಥರ ಪ್ಲೇಸ್ಗಳಲ್ಲಿ. ಅಂದರೆ ಅಂದರೆ ಅಂತಂದರೆ ಏನು ನ್ಯಾಚುರಲ್ ಆಗೇ ಪ್ಲೇಸ್ಗಳು ಎಷ್ಟು ಚೆನ್ನಾಗಿ ಹೊಸ್ದಾಗೆ ಫ್ರೆಶ್ ಆಗಿರೋ ಬರ್ತಾ ಇರುತ್ತೆ ಗಾಳಿ, ನೀರು, ಬೆಳಕು. ಈ ಥರ ಇರೋ ಜಾಗದಲ್ಲಿ ಬದುಕಿರ್ಬೇಕು ಅಂತಂದರೆ ಪುಣ್ಯ ಮಾಡಿರ್ಬೇಕು ರೀ. ಅದಕ್ಕೆ ಹೇಳೋದು ಎಲ್ಲರೂ ಗಾಡ್ಸ್ ಓನ್ ಕಂಟ್ರಿ ಅಂದರೆ ಕೇರಳ ಅಂತ ಹೇಳ್ಬಿಟ್ಟು. ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಯಾರು ಗಲಾಟೆ ಮಾಡಲ್ಲ, ಯಾರ್ದು ಒಂದು ಸೌಂಡ್ ಬರ್ತಾ ಇಲ್ಲ, ಎಲ್ಲ ಕಡೆನೂ ಫ್ರೆಶ್ ಆಗಿರೋ ಬರೋ ಏರಿಯಾ ಇದೆ. ಅಂದರೆ ಎಷ್ಟು ಚೆನ್ನಾಗಿ ಬೆಳಕು ಬರ್ತಾ ಇದೆ, ನೀರಿದೆ, ಸಮುದ್ರ ಇದೆ, ಬ ಬೆಟ್ಟ ಗುಡ್ಡಗಳಿದೆ, ಎಲ್ಲ ಸಕ್ಕತ್ತಾಗಿದೆ. ಇಲ್ಲಿ ನಿಜವಾಗ್ಲೂ ಇಲ್ಲಿ ಹುಟ್ಟಿರೋರಂತೂ ತುಂಬ ಅದೃಷ್ಟನೇ ಮಾಡಿದ್ರು ಅಂತ ಹೇಳಿದ್ರೆ ನಾನಂತೂ ನಿಜವಾಗ್ಲೂ ಒಪ್ಕೊತೀನಿ. ಆದರೂ ಕೇರಳ ತುಂಬ ಚಿಕ್ಕದಿದೆ, ಇನ್ನೂ ಜಾಸ್ತಿ ದೊಡ್ಡದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನಾನು ಬಂದು ಇಲ್ಲೇ ಸೆಟ್ಲ್ ಆಗಿಬಿಡ್ತಾ ಇದ್ದೆ. ನೆಕ್ಸ್ಟು ಒಂದು ಫಿಫ್ಟಿ ಇಯರ್ಸ್ ಆದಮೇಲೆ ನಾನೊಂದು ಹೌಸ್ನ ಇಲ್ಲಿ ಬಿಲ್ಡ್ ಮಾಡಿಬಿಟ್ಟು ನಾನು ಬಂದು ಇಲ್ಲೇ ಸೆಟ್ಲ್ ಆಗ್ತೀನಿ, ಗ್ಯಾರಂಟಿ ಸೆಟ್ಲ್ ಆಗ್ತೀನಿ. Okay, bye bye friends.